Cheers! Cheers!
Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಪುನಃ ಹೊರಗಡೆ ಹೊರಟಿದ್ದೀವಿ. ನಮ್ಮನೆಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಅವರೆಲ್ಲ ಬಂದಿದ್ದರು ಅಂತ ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ಅಲ್ವಾ. ಸೊ ಇವತ್ತು ಪುನಃ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಈಗ ನಾವು Sirsi ಯಲ್ಲಿರುವಂತಹ ಪ್ರಸಿದ್ಧವಾದ ಒಂದು ಮಾರಿಕಾಂಬಾ ಟೆಂಪಲ್ಗೆ ಬರ್ತಾ ಇದ್ದೀವಿ. ಈಗಾಗಲೇ ನಾನು ಮಾರಿಕಾಂಬಾ ಟೆಂಪಲ್ಲಿನ ಕೆಲವಷ್ಟು ವೀಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ. ಜಾತ್ರೆ ವೀಡಿಯೋ ಮತ್ತು ಮಾರಿಕಾಂಬಾ ಟೆಂಪಲ್ಲಿನ ಮಹಿಮೆ ಏನು ಮಾರಿಕಾಂಬಾ ದೇವಿದು ಹೇಳುವಂಥದ್ದನ್ನು ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಮತ್ತು ವಿಶಾಲ್, ವಿಜಿ ಎಲ್ಲ ಇಲ್ಲಿ ನೋಡಿ, ದೇವಿ ಸನ್ನಿಧಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಅನ್ನ ಸಂತರ್ಪಣೆ ಮಾಡೋಣ ಹೇಳ್ಕೊಂಡು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಹಾಗೆ ನಾವು ಇಲ್ಲಿ ದೇವರ ಸನ್ನಿಧಾನದ ಹತ್ರ ಬರ್ತಾ ಇದ್ದೀವಿ. ಒಳಗಡೆ ಎಲ್ಲ ಫೋಟೋ ವೀಡಿಯೋಸ್ ಎಲ್ಲ ಅಲೋ ಇಲ್ಲ. ಸೊ ಅದಕ್ಕೋಸ್ಕರ ಇಷ್ಟೇ ನಾನು ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ನೀವೇನಾದರೂ Sirsi ಗೆ ಬಂದಿದ್ರಿ ಅಂತ ಆದರೆ ಖಂಡಿತವಾಗಲೂ ಒಮ್ಮೆ ಈ ದೇವಸ್ಥಾನಕ್ಕೆ, ಮಾರಿಕಾಂಬಾ ಟೆಂಪಲ್ಗೆ ಭೇಟಿ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ.
ನೋಡಿ, ನಾವು ಮಾರಿಕಾಂಬಾ ಟೆಂಪಲ್ಗೆ ಬಂದಿದ್ದೀವಿ. ಸೊ ಇವ್ರಿಗೂ ತುಂಬಾ ವರ್ಷದಿಂದ ನಿಮ್ಗೆ ನೋಡ್ಬೇಕಂತ ಇತ್ತಂತೆ.
ಹೌದು, ತುಂಬಾ ತುಂಬಾ ಚೆನ್ನಾಗಿ ದರ್ಶನ ಆಯ್ತು.
ತುಂಬಾ ಚೆನ್ನಾಗಿದೆ. ನೀವು Sirsi ಬಂದಾಗ ಒಂದ್ಸರಿ marikamba temple
ಖಂಡಿತ ಬರ್ಬೇಕು. ದೇವಿ ನೋಡ್ಲಿಕ್ಕೆ ಲಕ್ಷಣ ಹೇಗಿದೆ ಅಂದ್ರೆ ತುಂಬಾ ಶಕ್ತಿಯುತವಾಗಿದೆ ದೇವಿ.
ಚೆನ್ನಾಗಿದೆ.
ಮಾರಿಕಾಂಬಾ ಟೆಂಪಲ್ಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಇದನ್ನೆಲ್ಲ ತಗೊಂಡು ಹಾಗೆ ನಾವು ಇಲ್ಲಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೇಳೋದನ್ನು ನೋಡೋಣವಾ?
ಬದನೆಕಾಯಿ ಬಜ್ಜಿ ಪಾರ್ಟಿ ಅಲ್ವಾ?
ಹಾಗೆ ಸಾಯಂಕಾಲ ನಾವು ಪುನಃ ಸಿಟಿ ಕಡೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಮತ್ತು CP ಬಜಾರ್ನಲ್ಲಿರುವಂತಹ ಬದನೆಕಾಯಿ ಬಜ್ಜಿನ ತಿನ್ನೋದಕ್ಕೆ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಇದು ತುಂಬ ಸ್ಪೈಸಿಯಾಗಿರುತ್ತೆ, ಅವ್ರಿಗೆಲ್ಲ ಸ್ಪೈಸಿ ತುಂಬ ಇಷ್ಟ. ಸೊ ಲಾಸ್ಟ್ ಟೈಮ್ ವಿಶಾಲ್ ಅವ್ರು ಬಂದಾಗ ಕೂಡ ಬದನೆಕಾಯಿ ಬಜ್ಜಿನ ತಿಂದಿದ್ರು. ಯಾವಾಗಲೂ ಅವರು ನೆನಪು ಮಾಡ್ಕೊಳ್ತಾರಂತೆ, ತುಂಬ ಚೆನ್ನಾಗಿತ್ತು ಅದು ಹೇಳ್ಕೊಂಡು. ಸೊ ಅದಕ್ಕೋಸ್ಕರ ನಾವು ಪುನಃ ಇಲ್ಲಿ ಬಂದು ಎಲ್ಲರೂ ಬದನೆಕಾಯಿ ಬಜ್ಜಿನ ತಿಂತಾ ಇದ್ದೀವಿ. ತುಂಬಾ ಇಷ್ಟ ಆಯಿತು ಎಲ್ಲರಿಗೂ. ಹಾಗೆ ಇಲ್ಲಿಂದ ಕೂಡ ಪುನಃ ನಾವು ಇನ್ನೊಂದು ಕಡೆಗೆ ಹೋಗ್ತಾ ಇದ್ದೀವಿ.
Cheers!
Shopping TSS shopping, TSS shopping.
ಈಗ ನೋಡಿ, ಇಲ್ಲಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ Sirsi ಹತ್ತತ್ರ ಇರುವಂತಹ ಕೆಲವು ಪ್ಲೇಸ್ಗಳನ್ನು ಕವರ್ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ಈಗ ನಾವು ಇಲ್ಲಿ ಒಂದು ಕಡೆ ಬಂದಿದ್ದೀವಿ. ಎಲ್ಲಿ ಅಂತ ನೋಡೋಣ.
ಈಗ ನೋಡಿ ಫ್ರೆಂಡ್ಸ್, ನಾವು ಸಹಸ್ರಲಿಂಗಕ್ಕೆ ಬಂದಿದೀವಿ. ಸೊ ಇವರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು sahasralinga ಅಲ್ವಾ?
ಇಲ್ಲ, ಇದೇನು ಇದೇನು
ಬಂದಿದ್ರಾ ನೀವು ಮೊದಲು ಸಹಸ್ರಲಿಂಗಕ್ಕೆ?
ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮು.
ಇಲ್ಲ ಅಲ್ಲ, ನೀವು ಬಂದಿದ್ರಾ?
ಬಟ್ ಕೆಳಗಡೆ ಇಳಿಬೋದಾ?
ಹೌದೌದು, ಹಿಂಗೆ ಹೋಗ್ಬೋದು.
ಲಿಂಗದ ಮೇಲೆ ಕಾಲಿಡ್ಬಾರ್ದು.
ಬಟ್ ಯಾರು ಕಾಣಿಸ್ತಲ್ಲ ಅಲ್ಲಿ.
ಮಿತಾ, ವಿಡಿಯೋ ಎಲ್ಲ ತಗೋರಜ. ಅಲ್ಲೆಲ್ಲ ಹೋಗಿರ್ತೀವಿ ನಾವು.
ಹೋಗ್ಬೋದು, ಅಲ್ಲೆಲ್ಲ ಕಡೆ ಹೋಗ್ಬೋದು.
ಇಲ್ಲಿಂದ ಅಲ್ಲ, ಆ ಕಡೆಯಿಂದ ಒಂದ್ ಜಾಗ ಇದೆ ಇಳಿಲಿಕ್ಕೆ. ಬಟ್ ಇದು ಬಹಳ ಹೋಗ್ಬೇಕು ಅಲ್ವಾ? ಆ ಕಡೆ ಹೋಗೋಣ, ಹಿಂಗೆ ಹಿಂಗೆ ಹೋಗೋಣ ಬನ್ನಿ.
ಅಲ್ಲಿ ಹೋಗ್ಬೋದು ನಾವು. ಅಲ್ಲಿ ಇಲ್ಲಿ ಹೋಗಕ್ಕೆ ಅಲ್ಲಿ ಗುಂಡಿ ಇದೆಯಾ ನಮಗೆ? ಆ ಕಡೆಯಿಂದನೇ ಹೋಗ್ಬೋದು.
ಇಲ್ಲ, ಹಿಂಗ್ ಬೇಡ, ಸ್ವಲ್ಪ ಮಧ್ಯೆ ಡೀಪ್ ಇದೆ,
ಹಾ,
ಆ ಕಡೆಯಿಂದಲೇ ಇಳಿಯೋಣ.
ಬಟ್ಟೆ ಎಲ್ಲ ನೆನೆಯುತ್ತೆ, ಹಂಗೆ ಆ ಕಡೆಯಿಂದನೇ ಹೋಗೋದು.
ಅದೇ. ತನ್ನ ಕಾಲು ಹುಡ್ಕೊಂಡು ಬರ್ತಾ ಇದೆ ಅದೀಗ.
ಏನ್ ನೋಡಲ್ಲ ಸ್ನೇಕ್ ನೀರಲ್ಲಿ ಕಚ್ಚಲ್ಲ, ಶಕ್ತಿನಿ ಬೀಳ್ತೀಯ ಡುಮುಕಂತೆ, ತಲೆ ಡಮುಕ್ ಅಂತ ನೋಡ್ ಮತ್ತೆ.
ಎಲ್ಲೋಯ್ತಲ್ಲ, ಕಟ್ತಾ ಇದೆಯಾ?
ಇಲ್ಲಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಮಾಡ್ತಾ ಇದೆ.
ಶೋ, ನನಗಂದ್ರೂ ಅದು ಒಂದ್ಸರಿ ಇದು ಮಾಡಿದ್ದೆ ನೋಡಿ, ಕಾಲಿಗೆ ಹೆಂಗ್ ಕಚ್ತಾ ಇದೆ ಅಲ್ಲಿ. ಇದು
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಹಿಂದ್ಗಡೆ ಹೋಯ್ತಲ್ವಾ? ಇದೆ ಇದೆ ಇದೆ, ಆ ಕಡೆ ಕಚ್ತಾ ಉಂಟದು. ಏನ್ ಅನ್ಸ್ತಾ ಇಲ್ವಾ?
ಆ್ಯಕ್ಚುಲಿ ಏನು ಗೊತ್ತಾ, ನಾವಲ್ಲಿ ನೀರಲ್ಲಿ ಕಾಲಿಟ್ಕೊಂಡು ಕೂತಿದ್ದೀವಿ ಅಲ್ವಾ, ಅಲ್ಲಿ ಫುಲ್ ಮೀನುಗಳೆಲ್ಲ ಬಂದು ಕಾಲನ್ನು ಒಂಥರ ಕಚ್ತಾ ಇತ್ತು. ಸೊ ಅದಕ್ಕೆ ಅಲ್ಲಿ ಕಾಲಿಟ್ಕೊಂಡು ಎಲ್ಲರೂ ನೋಡ್ತಾ ಇದ್ವಿ.
ಇದೆ.
ನೋಡಿದ್ರಿ ಅಲ್ವಾ, ಸಹಸ್ರಲಿಂಗದಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಹಾಗೆ ಫೋಟೋಸ್ ಎಲ್ಲ ಒಂದಷ್ಟು ತೊಗೊಂಡ್ಬಿಟ್ಟು, ಹಾಗೆ ಇಲ್ಲಿಂದ ಈಗ ನೋಡಿ ಮೇಲ್ಗಡೆಗೆ ಬರ್ತಾ ಇದ್ದೀವಿ. ಮೇಲ್ಗಡೆ ಬಂದ್ರೂ ಅಲ್ಲಿ ಪಕ್ಕಕ್ಕೆ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಎಲ್ಲ ಮಾಡ್ಕೊಂಡು ಹೋಗೋಣ ಹೇಳ್ಕೊಂಡು ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಮತ್ತು ಈ ರೀತಿ ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇಲ್ಲೆಲ್ಲ ನೋಡ್ಕೊಂಡಾದ್ಮೇಲೆ ಅಲ್ಲೇ ಪಕ್ಕಕ್ಕೇ ಒಂದು ಐಸ್ ಕ್ರೀಮ್ ಶಾಪ್ ಇತ್ತು. ಸೊ ಅಲ್ಲಿ ಬಂದು ಎಲ್ಲ ಐಸ್ ಕ್ರೀಮು ಇದೆಲ್ಲ ತೊಗೊಂಡು ಗಿರ್ಮಿಟ್ ಇದೆಲ್ಲ ತಿಂದ್ಕೊಂಡು ಹಾಗೆ ಇಲ್ಲಿಂದ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಅವರು ನೆಕ್ಸ್ಟ್ ಡೇ ನಮ್ಮ ಮನೆಯಿಂದ ಹೊರಟರು. ಬಟ್ ತುಂಬಾ ಎಂಜಾಯ್ ಮಾಡಿದ್ವಿ ನಾವು ಒಂದೆರಡು ಮೂರು ದಿವಸ, ಒಳ್ಳೆ ಮಸ್ತಾಗಿತ್ತು.
Bye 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 bye.
Nice time, thank you.
ಬನ್ನಿ ಮತ್ತೆ ಪುನಃ.
ಖಂಡಿತ.
ಮತ್ತೆ ಬನ್ನಿ, ಬಾಯ್.
ಈಗ 3 ದಿನ ಹೋಗಿದ್ದೆ ಗೊತ್ತಾಗಲ್ಲ.
ಓ, ನಾವು ಅದೇ ಹೇಳ್ತಾ ಇದ್ವಿ, ಮಕ್ಕಳು 4 ದಿನ ಇರ್ತಾರೆ ಹೇಳಿದ್ದಾರೆ, ಈಗಲೇ ಹೊರಟ್ಬಿಟ್ಟಿದ್ದಾರೆ, ನಮ್ಗೆ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನೀವು ಹೋಗೋನವ್ರು.
ಏನಿಲ್ಲ. Okay, bye bye.
ಹಾ, ಬರ್ತೀನಮ್ಮ, ಖಂಡಿತ.
ನೀವು ಮ್ಯಾಪ್ ಏನು ಹಾಕೊಂತೀರಾ?
ಮ್ಯಾಪ್ ಹಾಕೊಂಡಿದ್ದೀರಾ?
ಅಲ್ಲ, ಬೇಕಾದ್ರೆ ಪಾಂಡುರಂಗ ಅಂತಾನೆ ಹಾಕೊಂಡು, ಅದೇನು ಹೈವೇದಲ್ಲಿ ಪಕ್ಕಕ್ಕೆ ಇದೆ, ನೀವೆಲ್ಲ ಒಳಗಡೆ ಹೋಗ್ಬೇಕು.
Bye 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 bye.
ಬನ್ನಿ ಮತ್ತೆ.
ಬಾಯ್.